ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರುವಂತಹ 3 BHK ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈ ಒಂದು ಮನೆಯನ್ನು ಕೂಡ ನೀವು ನೋಡ್ತಾ ಇರಬಹುದು, ರೋಡ್ ಸೈಡಲ್ಲೇ ಇರುವಂತಹ ಮನೆಯಾಗಿರ್ತದೆ. ಸಾಮಾನ್ಯವಾಗಿ ನಾವು ಮನೆಯನ್ನು ಬೈ ಮಾಡ್ತೇವೆ ಅಂತ ಅಂದರೆ ಅಲ್ಲಿ ರಸ್ತೆ ಯಾವ ರೀತಿ ಇದೆ, ಹಾಗೆ ನೀರಿನ ವ್ಯವಸ್ಥೆ ಯಾವ ರೀತಿ ಇದೆ ಅಂತೆಲ್ಲ ಕೂಡ ಗಮನಿಸ್ತೇವೆ. ಹಾಗೆ ನೋಡಿದಾಗ ನಾವು ಈ ಒಂದು ಮನೆಯ ರಸ್ತೆ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಈ ಮನೆಯ ಮೇನ್ ಗೇಟನ್ನು ಓಪನ್ ಮಾಡಿದರೆ ನಮಗೆ ವಿಶಾಲವಾದ ಜಾಗ ಇರುವಂತಹ ಈ ಒಂದು ಮನೆ ಕಾಣಿಸ್ತದೆ. ಈ ಮನೆಯ ಸುತ್ತ ಕಾಂಪೌಂಡ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ನೆಕ್ಸ್ಟ್ ಈ ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ 6 ಸೆನ್ಸ್ ಇರುವಂತದ್ದು, ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 2610 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ನೀವೇನಾದರೂ ಮನೆಯಲ್ಲಿ ಒಂದು ಚಿಕ್ಕ ಫಂಕ್ಷನ್ ಅನ್ನು ಮಾಡ್ತೀರಾ ಅಂತಂದ್ರೆ ಖಂಡಿತ ಮನೆಯ ಅಂಗಳದಲ್ಲೇನೆ ಆರಾಮಾಗಿ ಮಾಡಬಹುದು. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳಿದ್ದಾರೆ ಅಂತಂದ್ರೆ ಆಟ ಆಡ್ಲಿಕ್ಕೆ ಕೂಡ ಈ ಒಂದು ಜಾಗ ತುಂಬಾನೇ ಚೆನ್ನಾಗಿದೆ. ಮನೆಯ ಅಂಗಳದಲ್ಲಿ ವಿಶಾಲವಾದ ಜಾಗ ಇರೋದ್ರಿಂದ ನೀವು ಸುಲಭವಾಗಿ car parking, two wheeler parking ಕೂಡ ಮಾಡಬಹುದು. ಓಕೆ, ನಾವು ಮನೆಯ ಹೊರಗೆಲ್ಲ ನೋಡಿದಾದ್ಮೇಲೆ ನೆಕ್ಸ್ಟ್ ಮನೆಯ ಒಳಗೆ ಬಂದ್ರೆ ನಮಗೆ ಈ ರೀತಿಯಾಗಿ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಹಾಗೆ ರೈಟ್ ಸೈಡಲ್ಲಿ ನಾವು ಒಂದು ವಿಂಡೋವನ್ನು ನೋಡಿದ್ರೆ ನೆಕ್ಸ್ಟ್ ಲೆಫ್ಟ್ ಸೈಡಲ್ಲಿ ಎರಡು ವಿಂಡೋಗಳನ್ನು ನೋಡ್ತೇವೆ. ನೆಕ್ಸ್ಟ್ ಈ ಮನೆಯನ್ನ 1200 ಸ್ಕ್ವೇರ್ ಫೀಟ್ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಈಗ ಈ ಮನೆಯ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೇವೆ, ನೋಡಬಹುದು. ಈ ಒಂದು ಮನೆಯನ್ನ ತುಂಬಾನೇ ಅಚ್ಚುಕಟ್ಟಾಗಿ ಮೇಂಟೈನ್ ಕೂಡ ಮಾಡಲಾಗಿದೆ. ಸೊ ಲಿವಿಂಗ್ ಏರಿಯಾ ಆಪೋಸಿಟ್ ಅಲ್ಲಿ ನಿಮಗೆ ಡೈನಿಂಗ್ ಏರಿಯಾ ಕೂಡ ಕಾಣಿಸ್ತದೆ. ಹಾಗೆ ಅದರ ಪಕ್ಕದಲ್ಲಿ ಮತ್ತೊಂದು ಸೆಕೆಂಡ್ ಬೆಡ್ರೂಮ್ ಅನ್ನ ನಾವು ನೋಡ್ತೇವೆ. ಇದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಈ ಮನೆಯಲ್ಲಿ ಒಟ್ಟು 3 ಬೆಡ್ರೂಮ್ ಮತ್ತೆ 2 ಬಾತ್ರೂಮ್ಗಳನ್ನು ನಾವು ನೋಡ್ತೇವೆ. ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ Municipality water ಫೆಸಿಲಿಟಿ ಕೂಡ ಇರ್ತದೆ. ಅದ್ರ ಜೊತೆಗೆ 3000 ಲೀಟರ್ ವಾಟರ್ ಸ್ಟೋರೇಜ್ ಕೆಪಾಸಿಟಿಯ 2 ಟ್ಯಾಂಕ್ಗಳನ್ನು ಮನೆಯ ಮೇಲೆ ಮತ್ತೆ ಕೆಳಗಡೆ ಫಿಕ್ಸ್ ಮಾಡಲಾಗಿರ್ತದೆ. ಸಿಟಿ ನಿಯರಲ್ಲೇ ಇರುವಂತಹ ಈ ಮನೆಯಿಂದ Bajpe ಏರ್ಪೋರ್ಟ್ಗೆ ವಿತಿನ್ 15 ಮಿನಿಟ್ಸಲ್ಲಿ ನೀವು ರೀಚ್ ಆಗ್ಬೋದು. ಜಾಗ ಮತ್ತು ಮನೆ ಎರಡನ್ನೂ ಕೂಡ ಒಟ್ಟಿಗೆ ಬೈ ಮಾಡಬೇಕು ಅಂತ ನೋಡ್ತಾ ಇದ್ದವರಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರಾಪರ್ಟಿ ಈಗ ಅರ್ಜೆಂಟ್ ಸೇಲ್ಗೆ ಬಂದಿರ್ತದೆ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ ನಿಯರ್ ಕಾವೂರ್ ಜಂಕ್ಷನ್, ಮಂಗಳೂರಿನಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಈ ಮನೆಯ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು 70 ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಕೆಳಗೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳು ನಿಮಗೆ ಬರ್ತದೆ. ಆಗ ನೀವು ತಕ್ಷಣವೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಜೊತೆಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸಲ್ಲಿ ಯಾರಾದರೂ ಮನೆಗಳನ್ನು ಹುಡುಕ್ತಾ ಇದ್ರೆ ಅವರಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವರಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.